ಬೆಳಗಿನ ತಿಂಡಿ ಆಯಿತು. ಇಲ್ಲಿ ಮಧ್ಯಾಹ್ನ ಲಂಚ್ ಪ್ರಿಪ್ರೇಷನ್ಗೆ ಸಂಡೇ ಆಗಿರೋದ್ರಿಂದ ಏನಾದರೂ ಸ್ಪೆಷಲಾಗಿ ಮಾಡೋಣ ಅಂತ ಅಂದಿದ್ದೆ ಅಲ್ವಾ ಬೆಳಗ್ಗೆನೆ. ಸೊ ಪನ್ನೀರಿತ್ತು, ತಂದೆ ಒಂದು ವಾರ ಆಗಿತ್ತು ಪನ್ನೀರು. ಹಾಗಾಗಿ ಪನ್ನೀರ್ ಮತ್ತು ಟೊಮ್ಯಾಟೊ ಹಾಕಿ ಟೊಮ್ಯಾಟೊ ಬಿರಿಯಾನಿ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಪನ್ನೀರನ್ನ ಕಟ್ ಮಾಡ್ಕೋತಾ ಇದ್ದೀನಿ. ಸಣ್ಣ ಸಣ್ಣದಾಗಾದರೂ ಕಟ್ ಮಾಡ್ಕೋಬೋದು, ದೊಡ್ಡ ದೊಡ್ಡ ಪೀಸಸ್ ಆದ್ರೂ ಸಹ ನಿಮಗೆ ಹೇಗೆ ಪನ್ನೀರ್ ತಿನ್ನಲಿಕ್ಕೆ ಇಷ್ಟಪಡ್ತೀರಾ ಆ ರೀತಿ ಸೈಜ್ನಲ್ಲಿ ಕಟ್ ಮಾಡ್ಕೊಳ್ಳಿ. ಇದು ನಾನು ಸ್ವಲ್ಪ ಫ್ರೀಝರ್ನಲ್ಲಿ ಇಟ್ಟಿದ್ದೆ, ಒಂದು 1 ಅವರ್ ಮುಂಚೆನೇ ತೆಗೆದಿಟ್ಟಿದ್ದೆ ಪನ್ನೀರು ಹೊರಗಡೆ. ಆದ್ರೂ ಸ್ವಲ್ಪ ಹಾರ್ಡಿದೆ, ಹಾಗಾಗಿ ನಾನು ಸ್ವಲ್ಪ ಈ ಪೀಸಸ್ ಮಾಡಿರೋವಂಥ ಪನ್ನೀರನ್ನ ಒಂದು ಈ ರೀತಿ ಪಾತ್ರೆಗೆ ಹಾಕಿ ಅದಕ್ಕೆ ಬಿಸಿ ನೀರು ಹಾಕಿ ಇಡ್ತೀನಿ. ನಿಮ್ಮದು ಪನ್ನೀರ್ ಏನಾದರೂ ಸಾಫ್ಟಾಗಿ ಇತ್ತು ಅಂದರೆ ಬಿಸಿನೀರಿಗೆ ಹಾಕೋ ಅವಶ್ಯಕತೆ ಇರೋದಿಲ್ಲ, ಹಾಗೆಯೇ ಡೈರೆಕ್ಟಾಗಿ ನೀವು ಬಿರಿಯಾನಿಗೆ ಹಾಕ್ಬೋದು. ಇಲ್ಲಿ ಪನ್ನೀರ್ ಪೀಸಸ್ ಎಲ್ಲ ಕಟ್ ಮಾಡ್ಕೊಂಡಿದ್ದ ನಂತರ ಇದು ಮುಳುಗುವಷ್ಟು ಬಿಸಿ ನೀರನ್ನು ಹಾಕಿ ಒಂದು ಕಾಲು ಚಮಚ ಉಪ್ಪನ್ನ ಹಾಕಿ ನೀಟಾಗಿ ನಾನು ಬಿರಿಯಾನಿಗೆಲ್ಲ ರೆಡಿ ಮಾಡ್ಕೊಳ್ಳೋ ತನಕ ನೆನೆಸಿ ಇಡ್ತೀನಿ ಬಿಸಿನೀರಿನಲ್ಲಿ. ಇಲ್ಲಿ ಟೊಮೆಟೊ ಬಿರಿಯಾನಿ ಆಗ್ತಿದ್ದ ಹಾಗೆಯೇ ಒಂದು 4 ಟೊಮೆಟೊ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಮಸಾಲೆಗೆ ಮಿಕ್ಸಿ ಜಾರಿಗೆ ಒಂದು 2 ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ, ಇದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಅರ್ಧ ಗಂಟೆಗಳ ಕಾಲ ನಾನು ಬಿಸಿ ನೀರಿನಲ್ಲಿ ನೆನೆಸಿ ಇಟ್ಟಿದ್ದೆ. ಒಂದು 7ರಿಂದ 8 ಒಳ್ಳೆ ಕಲರ್ ಬರುತ್ತೆ ಟೊಮೆಟೊ ಬಿರಿಯಾನಿ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋದ್ರಿಂದ. ಖಾರ ಏನು ಅಷ್ಟಾಗಿ ಕೊಡೋದಿಲ್ಲ ಇದು. ಖಾರಕ್ಕೆ ನಾನು 2 ಹಸಿ ಮೆಣಸಿನ್ಕಾಯಿ ಸೇರಿಸ್ಕೊಂಡಿದ್ದೀನಿ. ಖಾರ ಇಲ್ಲ ಅಂತ ಅಂದ್ಬಿಟ್ಟು ಇದನ್ನೇ ಜಾಸ್ತಿ ಹಾಕ್ಬಿಟ್ರು ತುಂಬ ಖಾರನೂ ಆಗ್ಬಿಡುತ್ತೆ ಕೆಲವೊಮ್ಮೆ. ಹಾಗಾಗಿ ಒಂದು 7ರಿಂದ 8 ಸಾಕು. ಇದಕ್ಕೆ ಸ್ವಲ್ಪ ಶುಂಠಿ ಹಾಗೆ ಬೆಳ್ಳುಳ್ಳಿನ ಸೇರಿಸಿ ಇನ್ನು ನೆನೆಸಿಟ್ಕೊಂಡಿದ್ನಲ್ಲ ಮೆಣಸಿನ್ಕಾಯಿ, ಅದೇ ನೀರನ್ನು ಹಾಕಿ ನುಣ್ಣದಾಗಿ ರುಬ್ಬಿಟ್ಕೋಬೇಕು. ಎಷ್ಟು ಚೆನ್ನಾಗಿ ಕಲರ್ ಬರುತ್ತೆ ಗೊತ್ತಾ ಟೊಮೆಟೊ ಬಿರಿಯಾನಿ ಈ ಪೇಸ್ಟ್ ಹಾಕೋದ್ರಿಂದ. ಹೆಚ್ಚಿಗೆ ಮಸಾಲೆ ಹಾಕಬಾರ್ದು, ಕಾಯಿ ತುರಿ ಹಾಕಬಾರ್ದು, ಚಕ್ಕೆ ಲವಂಗ ಏನು ರುಬ್ಬೋದಕ್ಕೆ ಹಾಕಬಾರ್ದು. ಅವೆಲ್ಲ ಹಾಕ್ಬಿಡ್ತು ಅಂದರೆ ತುಂಬ ಜಾಸ್ತಿ ಮಸಾಲೆ ಥರ ಆಗ್ಬಿಡುತ್ತೆ, ಜಾಸ್ತಿ ತಿನ್ನೋದಕ್ಕಾಗೋದಿಲ್ಲ. ಇವಾಗ ಬಿರಿಯಾನಿ ಮಾಡೋದಕ್ಕೆ ಇನ್ಸ್ಟಾಪಾಟ್ಗೆ ನಾನು ಸ್ವಲ್ಪ ಆಯಿಲ್ ಹಾಕಿದ್ದೀನಿ, ಸ್ವಲ್ಪ ತುಪ್ಪ ಹಾಕಿದ್ದೀನಿ. ಇಲ್ಲಿ ಪಲಾವ್ ಮಸಾಲೆ ಎಲ್ಲ ಸೇರಿಸ್ತಾ ಇದ್ದೀನಿ. ಪಲಾವ್ ಎಲೆ ಹಾಗೆ ಚಕ್ಕೆ ಲವಂಗ, ಏಲಕ್ಕಿ, ಅನಾನಸ್ ಹೂವು, ಮರಾಠಿ ಮೊಗ್ಗು ಮತ್ತು ಸ್ವಲ್ಪ ಜೀರಿಗೆ ಇವಿಷ್ಟನ್ನು ಹಾಕಿ ಒಂದು 10 ಸೆಕೆಂಡ್ ಸ್ವಲ್ಪ ಬಿಸಿ ಆಗ್ತಿದ್ದ ಹಾಗೇ ಫ್ರೈ ಮಾಡಿ 2 ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಉದ್ದುದಕ್ಕೆ ಸ್ಲೈಸ್ ಮಾಡಿ 2 ಈರುಳ್ಳಿನ ಸೇರಿಸಿ ಇದನ್ನು ಅಷ್ಟೇ ಒಂದು 10ರಿಂದ 15 ಸೆಕೆಂಡ್ ಜಸ್ಟ್ ಈ ರೀತಿ ಮಿಕ್ಸ್ ಮಾಡಿಬಿಟ್ಟು 4 ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಸಹ ಸೇರಿಸ್ತಾ ಇದ್ದೀನಿ. ನಾವೆಲ್ಲ ಟೊಮೆಟೊ ಬಾತ್ ಅಥವಾ ಟೊಮೆಟೊ ಫಸ್ಟೆಲ್ಲ ಟೊಮೆಟೊ ಬಾತ್ ಮಾಡಬೇಕಾದ್ರೆ ಟೊಮೆಟೊ ತುಂಬ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೋತೀವಿ ಅಲ್ವಾ, ಇದರಲ್ಲಿ ಏನು ಅಂತ ಅವಶ್ಯಕತೆ ಇಲ್ಲ. ಜಸ್ಟ್ ಟೊಮೆಟೊನ ಹಾಕಿ ಇದನ್ನು ಅಷ್ಟೇ ಒಂದು 10 ಸೆಕೆಂಡ್ ಈ ರೀತಿ ಫ್ರೈ ಮಾಡಿತ್ತಿದ್ದ ಹಾಗೇ ಈ ಬ್ಯಾಡಗಿ ಮೆಣಸಿನ್ಕಾಯ್ದು ಮಸಾಲೆ ಏನು ನಾನು ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದರಲ್ಲಿರೋವಂಥ ನೀರಿನ ಅಂಶ ಎಲ್ಲ ಹೋಗೋವರೆಗೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಚೆನ್ನಾಗಿ ಫ್ರೈ ಆಗೋ ಅಷ್ಟರಲ್ಲಿ ಟೊಮೆಟೊನೂ ಸಹ ಸಾಫ್ಟ್ ಆಗುತ್ತೆ ಚೆನ್ನಾಗಿ. ಹಾಗೆಯೇ ಅದರಲ್ಲೂ ಏನು ನೀರಿನ ಅಂಶ ಎಲ್ಲ ಇದೆ ಅದೆಲ್ಲ ಹೋಗಿ ನಾವು ಏನು ಎಣ್ಣೆ ಹಾಕಿರ್ತೀವಲ್ಲ ಅದು ಬಿಟ್ಕೊಳ್ಳೋವರೆಗೂ ಚೆನ್ನಾಗಿ ಫ್ರೈ ಆಗುತ್ತೆ.
ನೋಡಿ, ಇವಾಗ ಚೆನ್ನಾಗಿ ಫ್ರೈ ಮಾಡಿದ್ದೀನಿ. ಅದರಲ್ಲಿರೋವಂಥ ನೀರಿನ ಅಂಶ ಎಲ್ಲ ಹೋಗಿದೆ. ಟೊಮೆಟೊನೂ ಚೆನ್ನಾಗಿ ಸಾಫ್ಟ್ ಆಗಿದೆ, ಹಾಗೆಯೇ ಮಸಾಲೆನೂ ಸಹ ಚೆನ್ನಾಗಿ ಹುರ್ಕೊಂಡಿದೆ. ಇವಾಗ ಇದಕ್ಕೆ ನೆನೆಸಿಟ್ಕೊಂಡಿರೋವಂಥ ರೈಸ್ನ ಸೇರಿಸ್ತಾ ಇದ್ದೀನಿ. 1.5 ಕಪ್ ಆಗುವಷ್ಟು ಅಕ್ಕಿ ತೊಗೊಂಡಿದ್ದೀನಿ ನಾನು. ಸ್ವಲ್ಪ ರಾತ್ರಿಗೂ ಆಗೋ ಹಾಗೆ ಮಾಡಿಬಿಟ್ರೆ ಆರಾಮಾಗುತ್ತೆ, ಮಧ್ಯಾಹ್ನ ಮತ್ತು ರಾತ್ರಿ ಅದನ್ನೇ ತಿನ್ಬೋದು ಅಂತ. ರೈಸ್ ಹಾಕಿದ್ಮೇಲೆ ಒಂದು 2 ನಿಮಿಷ ಅಷ್ಟೇ ಅದನ್ನು ಸ್ವಲ್ಪ ಆ ಮಸಾಲೆ ಜೊತೆಗೆ ಫ್ರೈ ಮಾಡಿಕೊಂಡು 1.5 ಕಪ್ ನಾನು ಅಕ್ಕಿ ತೊಗೊಂಡಿದ್ದೆ ಅಲ್ವಾ, ಅದಕ್ಕೆ 3 ಕಪ್ ಆಗುವಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ಅದರಲ್ಲಿ 1 ಕಪ್ ನೀರನ್ನು ಮಿಕ್ಸಿ ಜಾರಿಗೆ ಹಾಕಿ ಮಸಾಲೆನೆಲ್ಲ ನೀಟಾಗಿ ವಾಶ್ ಮಾಡಿ ಹಾಕ್ಕೊಂಡಿದ್ದೀನಿ. ಇನ್ನು 2 ಕಪ್ಪು ನಾರ್ಮಲ್ ವಾಟರ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಇನ್ಸ್ಟಾ ಪಾಟ್ ಆಗಿರೋದ್ರಿಂದ ಒಂದು ಸ್ವಲ್ಪ ನೀರನ್ನು ಕಡಿಮೆ ಹಾಕ್ಕೊಂಡ್ರೂ ತುಂಬಾ ಸಾಫ್ಟಾಗಿ ಬರುತ್ತೆ. ನೀವು ನಾರ್ಮಲ್ ಕುಕ್ಕರಲ್ಲಿ ಮಾಡ್ತಾಯಿದ್ರೆ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ತುಂಬ ಉದ್ರುದ್ರಾಗಿದ್ರೂ ತಿನ್ನೋದಕ್ಕೆ ಅಷ್ಟು ಚೆನ್ನಾಗಿರಲ್ಲ, ಸಾಫ್ಟಾಗಿರಬೇಕು ಸ್ವಲ್ಪ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ ಇದು ಒಂದು ಕುದಿ ಬರ್ತಿದ್ದ ಹಾಗೆಯೇ ಪುದೀನ ಎಲೆಗಳನ್ನ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಒಂದು ಅರ್ಧ ಕಟ್ಟಾಗುವಷ್ಟು. ಇದು ಮನೆಯಲ್ಲೇ ನಾನು ಬೆಳೆದಿರ್ತೀನಲ್ವ, ಗಾರ್ಡನ್ ಇದೆ ಅಲ್ವಾ, ಅದರಿಂದ ಕಿತ್ಕೊಂಡು ಬಂದು ಬರೀ ಎಲೆಗಳನ್ನ ಮಾತ್ರ ಹಾಕಿದ್ದೀನಿ. ಕಟ್ ಮಾಡೋಕ್ಕೆ ಹೋಗಬಾರ್ದು, ಆ ಎಲೆ ಹಾಗೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಕಸೂರಿ ಮೇಥಿನೂ ಸಹ ಸೇರಿಸಿ ಒಳ್ಳೆ ಕುದಿ ಬರೋವರೆಗೆ ಬಿಡಬೇಕು. ಇದು ಕುದಿ ಬಂದಿದ್ದಾದ ನಂತರ ನೋಡಿ, ಒಂದು ಕುದಿ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಇವಾಗ ಬಿಸಿ ನೀರಿನಲ್ಲಿ ನಾನು ಪನ್ನೀರ್ನೆಲ್ಲ ಏನು ನೆನೆಸಿಟ್ಕೊಂಡಿದ್ನಲ್ಲ ಅದನ್ನು ನೀರನ್ನು ಬಸಿದು ಬರೀ ಪನ್ನೀರನ್ನ ಸೇರಿಸಿದ್ದೀನಿ. ಪನ್ನೀರನ್ನ ಏನು ಫ್ರೈ ಮಾಡಿ ಹಾಕುವಂಥ ಅವಶ್ಯಕತೆ ಇಲ್ಲ, ಹಾಗೇ ಹಾಕ್ಬೋದು. ಲಾಸ್ಟಲ್ಲಿ ಹಾಕಬೇಕು ಪನ್ನೀರು. ಅಕ್ಕಿ ಜೊತೆ ಹಾಗೆ ಟೊಮೆಟೊ ಜೊತೆ ಹಾಕ್ಬಿಟ್ರೆ ನಾವು ಈ ರೀತಿ ಕೈಯಾಡ್ತಾ ಇರ್ಬೇಕಾದ್ರೆ ಪನ್ನೀರು ಕೆಲವೊಮ್ಮೆ ಅದು ಬ್ರೇಕ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಲಾಸ್ಟಲ್ಲಿ ಹಾಕಿ ಚೆನ್ನಾಗಿ ಕುದಿ ಬಂದಿದ್ದಾದ ನಂತರ ಲಿಡ್ನ ಕ್ಲೋಸ್ ಮಾಡಿ ಟೈಮರ್ನ ಸೆಟ್ ಮಾಡಿ ಪ್ರೆಷರ್ ಹೋದ್ಮೇಲೆ ಇದನ್ನು ಓಪನ್ ಮಾಡಿಕೊಂಡ್ರೆ ಟೊಮ್ಯಾಟೊ ಪನ್ನೀರ್ ಬಿರಿಯಾನಿ ರೆಡಿ. ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಟೇಸ್ಟ್ ಮಾತ್ರ ಎಲ್ಲರೂ ಎರಡೆರಡು ಸಲ ಹಾಕಿಸ್ಕೊಂಡು ತಿಂದ್ವಿ, ಅಷ್ಟು ಟೇಸ್ಟ್ ಆಗಿತ್ತು. ತುಂಬಾ ಕಲರ್ಫುಲ್ಲಾಗಿ ಬಂದಿದೆ. ನಿಮ್ಗೆ ಅನ್ನಿಸ್ಬೋದು ಅಷ್ಟೊಂದು ಮೆಣಸಿನ್ಕಾಯಿ ಹಾಕಿದ್ದಾರೆ ಖಾರ ಬರುತ್ತೇನೋ ಅಂತ. ಖಂಡಿತ ಸ್ವಲ್ಪನೂ ಸಹ ಖಾರನೇ ಇರಲಿಲ್ಲ, ತುಂಬಾ ಚೆನ್ನಾಗಾಗಿತ್ತು. ನೋಡಿ, ಖಾರದ ಪುಡಿನೂ ಬೇಕಾಗೋದಿಲ್ಲ, ಎಂಥ ಮಸಾಲೆ ಗರಂ ಮಸಾಲೆ ಏನೂ ಬೇಡ, ಪರ್ಫೆಕ್ಟಾಗಿ ಪನ್ನೀರ್ ಬಿರಿಯಾನಿ ರೆಡಿನೇ ಆಗೋಗುತ್ತೆ. ಇದಕ್ಕೆ ಬೇಕಾದರೆ ಸ್ವಲ್ಪ ಬಟಾಣಿ ಹಾಕಿದ್ರೆ ಇನ್ನೂ ಸಖತ್ತಾಗಿರುತ್ತೆ ಟೇಸ್ಟು. ಇಲ್ಲ ಕ್ಯಾರೆಟ್, ಬೀನ್ಸು ಎಲ್ಲ ತರಕಾರಿ ಹಾಕಿ ಒಟ್ಟಿಗೆ ಮಾಡ್ತೀನಿ ಅಂದರೆ ಅದೂ ಸಹ ಚೆನ್ನಾಗಿರುತ್ತೆ. ನೀವು ಹೇಗೆ ಬೇಕಾದರೂ ನೀವು ಅಡ್ಜಸ್ಟ್ ಮಾಡ್ಕೋಬೋದು. ಪನ್ನೀರ್ ನೋಡಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿದೆ ಅಂತ, ಸಖತ್ತಾಗಿತ್ತು ಟೇಸ್ಟ್ ಮಾತ್ರ. ಖಂಡಿತ ಟ್ರೈ ಮಾಡಿ, ನಾನು ನಿಜ ಹೇಳ್ತಾ ಇದ್ದೀನಿ, ತುಂಬಾ ಚೆನ್ನಾಗಾಗಿತ್ತು. ನಾರ್ಮಲಾಗಿ ಟೊಮೆಟೊ ಬಾತ್ ಏನು ಮಾಡ್ತೀವಲ್ವ ಅದಕ್ಕಿಂತನೂ ಎರಡರಷ್ಟಿತ್ತು ಇದ್ರ ರುಚಿ ಮಾತ್ರ. ನನಗೆ ಅನ್ನಿಸ್ತಾ ಇತ್ತು ಟೊಮೆಟೊ ಬಾತ್ಗಿಂತನೂ ರುಚಿಯಾಗಿದೆ, ಇದನ್ನೇ ಮಾಡೋಣ ಇನ್ಮೇಲೆ ಅಂತ.
ಪನ್ನೀರ್ ಯಾರಾದರೂ ತಿಂದೇ ಇದ್ದವರು ಸಹ ಇನ್ನೂ ಬೇಕು ಪನ್ನೀರ್ ಅಂತ ಹಾಕಿಸ್ಕೊಂಡು ತಿಂತಾರೆ. ಪ್ರದೀಪ್ಗೆ ಆ್ಯಕ್ಚುಲಿ ಪನ್ನೀರ್ ಅಷ್ಟಾಗಿ ಇಷ್ಟ ಆಗೋದಿಲ್ಲ. ಬಟ್ ಇದು ಪನ್ನೀರ್ ಬಿರಿಯಾನಿನಲ್ಲಿ, ಟೊಮೆಟೊ ಪನ್ನೀರ್ ಬಿರಿಯಾನಿನಲ್ಲಿ ನಾನು ಅವ್ರು ತಿನ್ನಲ್ಲ ಅಂತ ಅಂದ್ಬಿಟ್ಟು ಒಂದೇ ಒಂದು ಪೀಸ್ ಆಗೋಷ್ಟು ಹಾಕಿದ್ದೆ ರೈಸ್ ಜೊತೆಗೆ. ನಂಗೆ ಒಂದೇ ಒಂದು ಪೀಸ್ ಹಾಕಿದ್ಯಾ, ಇನ್ನೊಂದು ಸ್ವಲ್ಪ ಹಾಕು ಪನ್ನೀರ್ನ ಅಂತ ಅಂದ್ಬಿಟ್ಟು ಕೇಳಿಕೊಂಡು ನನ್ನ ತಟ್ಟೆಯಿಂದ ಹಾಕಿಸ್ಕೊಂಡ್ರು. ಮತ್ತೆ ಯಾರು ಒಳಗಡೆ ಹೋಗಿ ಹಾಕ್ತಾರೆ ಅಂತ ಅಂದ್ಬಿಟ್ಟು ನಾನು ನನ್ನ ಪ್ಲೇಟಲ್ಲಿ ಇದ್ದದ್ದೇ ಪನ್ನೀರ್ನ ಅವ್ರಿಗೆ ಕೊಡ್ತಾ ಇದ್ದೆ. ನೀವು ಸಹ try ಮಾಡಿ, ಹೀಗೇ ಹಾಕಿಸ್ಕೊಂಡು ತಿಂತಾರೆ ನಿಮ್ಮ ಮನೆಯಲ್ಲೂ. ನಾನು ಸಿಗ್ತೀನಿ ಇನ್ನೊಂದು ವೀಡಿಯೋಲಿ. Take care.